Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದ್ರೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಈಗಂತೂ ನಾನು ಮನೆಯೊಳಗೆಲ್ಲ ದೇವ್ರ ದೀಪದ ಹಚ್ಚಿಬಿದೆ. ಅಮ್ಮ ಕರ್ಕೊಂಬರ್ಬೇಕ್ರಿ ಹೋಗಿರಿ. ಒಂದು ಸ್ವಲ್ಪ ಚಹಾ ಕುಡ್ದು ಹೋದ್ರಾತಂತಂದು ಗಂಟ್ಲು ಯಾಕೋ ಭಾಳ ಗೊಸ್ ಗೊಸ್ ಅನ್ನಕತ್ಬಿಡ್ತ್ರಿ ಗಂಟ್ಲು ಇವತ್ತು. ಮತ್ತೆ ಅದಕ್ಕೆ ಸುಡ್ ಸುಡ ಚಹಾ ಕುಡ್ದು ಹೋಗಿ ಅಮ್ಮ ಕರ್ಕೊಂಬರ್ತೀನಿ ರೀ. ನೀವು ಹೋಗ್ಬರು ಹೋಗ್ಬೇಕೈತ್ರಿ ಅಂಗಡಿ ಕಡೆ.
ಹೋಗತ್ರಿ ಚಾ ಕುಡ್.
ಪರ್ದಾದೆಲ್ಲ ತೆಗ್ದಾರನ?
ಹಾಂ, ನೋಡಿಲ್ಲ.
ಹೌದನ್ರಿ. ಅರಿಪ ಬಂದಿಲ್ರಿ, ಬಂದು ಹೋದ್ಲಿಕ್ಕೆ ಈಗ ಬಾಮ ಅಂತಂದು ಹೋಗ್ತೀನಿ ರೀ ನನಗೆ. ನಾನು ನಿಮ್ಮ ಕರ್ಕೊಂಡು ಹೋಗಕ್ಕೆ ಬ ನಿಮ್ಮ ಮತ್ತೆ ನೀವೇ ಹೇಳವಲ್ರಿ, ಅದಕ್ಕೆ ಸುಮ್ಮನೆ ಕುತ್ಕೊಂಡೆ ನಾನು ವ್ಯಾಪಾರ ಮಾಡಿದ್ರ ಅಂತಂದು.
ವ್ಯಾಪಾರ ಆಗತ್ತೆ.
ಹೆಂಗೈತೆ ಆಗಕೈತೆ? ನೀನು ಮನೆಗೆ ಹೋಗ್ಬರ್ಬೇಕಾಯ್ತಾರಿಪ್ಪ, ದಾದಿಮ್ಮ ಕರ್ಕೊಂಡು ಹೋಗಿ ಹೋಗು.
ಆತು. ಹೋಗ್ ಬಂದೆ. ಹೋಗಿ ಬರ್ರಿ ನೀವು, ನಾ ಮಾತಾಡ್ತೀನಿ.
ಹಂಗೆ ಮಾಡ್ತೀರಾ?
ಎಲ್ಲಾರು ಬಂದು ಕೂತಿರ್ತಾಗ ಹೋಗ್ತಾಳ ಬಾಯ್.
ಹ್ಞೂ,
ಹೋಗಿ ಬರುವಲ್ಲ ಆಕಿ ಕಡೆ.
ಅವಾಗ ಕಳಿಸ್ತೀರಿ ಬಿಡ್ರಿ, ಎಲ್ಲಾರು ಬಂದು ಕುಂತಿದ ಮೇಲೆ ರೀ.
ಹ್ಮ್ ಹ್ಮ್ ಹ್ಮ್
ಹೌದಿಲ್ವ? ಅರ್ಶಿನ ಮಕ್ಕಂಡ ಕೇಳವಲ್ ಮೇಲೆ ಎಲ್ಲಾರು ಬಂದ ಮೇಲೆ ಕಳಿಸ್ತಾ ಕಳಿಸ್ತಾಕಿನ್ನ ಇನ್ನು ಮಠ ಬರವಲ್ರಿ ಆಕಿ. ಅದಕ್ಕ ಅವ್ರ ದೊಡ್ಡವ ಹೇಳಿನ ಅದಕ್ಕ ನಿಮ್ಮಗ ಅರ್ಶಿ ನನ್ನ ಹಂಗ ಅದವಣ ಅಂದ್ರ ರೇಷ್ಮಾ ಅಪ್ಪ ಒಂದ ಮಾತ್ನಾಗ ನೋಡ್ರಿ ಅಪ್ಪ ಆಕಿ ಅಂತ ಹೇಳಿ ನಮ್ಮ ರೇಷ್ಮಾ ಅಪ್ಪಗ ನಿಮ್ಮನ್ನ ಹೊತ್ತೋಡ್ರಿ ಆಕಿ ಅಂತಂದ.
ಏನ್ ಮಾಡ್ಬೇಕು ಮತ್ತೀಗ ಅವ್ರು ಹ್ಮ್ ಅಲ್ಲ
ನಮ್ಮ ಮಮ್ಮಿನೂ ರೆಡಿಯಾಗಿ ಬಂದ್ರಿ.
ಬಂದು ನಾನು ಒಂದ್ ಎರಡು ನಿಮಿಷ ಮಾತ್ರ ಮನೆ ಕೆಲಸನ ಕೆಲಸ ಇವತ್ತ.
ಹ್ಮ್
ಹ್ಮ್ ಅಡಿಗೆ ಮಾಡೋದು, ಚೊಂಗೆ ಮಾಡೋದು.
ನೀ ಹೋಗಿ ಬರ್ರಿ, ಆಮೇಲೆ ನಾ ಬಂದ ಹೋಗಿ ಬಾಂಡೆದೆಲ್ಲ ತೆಗ್ ಬರ್ತೇನೆ.
ಹಾ, ಹಂಗ ಮಾಡಂತ ಅನ್ನ ಫಲ ಜಲ್ದಿ ಜೇರಾಪ ಫೋನ್ ಹಚ್ಚಂದ ಜಲ್ದಿನ ಬರ್ತೀನಿ ಅಂತಂದು ಆಯ್ತು, ಒಂದೆರಡು ಫೋನ್ ಹಚ್ಬೇಕು ನೋಡ್ವಾ.
ಹ್ಮ್ ಹಬ್ಬನಲ್ಲೇ ಅಂಗಡಿ ಹಚ್ಚತ್ತ. ಹ್ಮ್
ಹ್ಞೂ
ಆಯ್ತು.
ಒತ್ತಕ್ಕೆ they they ಆತು.
ಹ್ಞೂ ಇಲ್ಲಿ ನಾನು ಅಮ್ಮನ ಹಂಗೆ ಮನೆ ಕರ್ಕೊಂಡು ಹೋಗಿ ಬರ್ತೀನಿ ರೀ. ಬಕೆಟ್ ಒಂದು ತೊಗೊಂಡ್ ತಡಿ ಬಂದು ಇಲ್ಲಿ ನಮ್ಮಮ್ಮ ನೀರು ಹಾಕೊಟ್ಟಾರಿ, ಜಳಕ ಮಾಡಿದ್ರೆ ಈಗ ಮತ್ತೆ ಕರ್ಕೊಂಡು ಹೋಗ್ತೀನಿ ರೀ ಅವ್ರಿಗೆ. ಅರ್ಶಿ ಹೋದ್ರಿಪ್ಪ ಕಳ್ಸಿದಕ್ಕಿಗೆ. ಅಮ್ಮ ನಮ್ಮ ಫ್ರೆಂಡ್ಸಿಗೆಲ್ಲ ಇನ್ನೊಮ್ಮೆ ಆಶೀರ್ವಾದ ಮಾಡಿ ಮತ್ತೆ ದರ್ಗಾಕ್ಕೆ ಹೋಗಿ ಬರ್ತೀನಿ ರೀ ನಾನು.
ಯವ್ವ ಬಿ ಫಾತಿಮನ ಆಶೀರ್ವಾದ ಸದಾ ಅವ್ರ ಮ್ಯಾಗ ಐತಿ, ಸಿದ್ದಪ್ಪನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ.
ಎಲ್ಲಾರು ಏನು ಬಡ್ಕೊಂಡಿದ್ರಿ ಎಲ್ಲ ಆಗಲಿ ಅಂತಂದು.
ಯವ್ವ ನಿಯತ್ತಿಲ್ಲಿ ಒಂದ ಮನ್ಸೋ ಮನಸ್ಲಿದ್ದ ಬೇಡ್ಕಂದೇವ, ಎಲ್ಲಾರ್ಗಿ ಸಂಪತ್ತಿಡುವ, ನಮಗೂ ಸಂಪತ್ತಿಡುವ, ಎಲ್ಲಾರ್ಗಿ ಸುಖ ಕೊಡು, ಸಂತೋಷ ಕೊಡು.
ಹ್ಞೂ,
ಅವ್ರ ಮನ್ಯಾಗ ಏನ್ ಕಷ್ಟ ಇದ್ರ ಎಲ್ಲ ಪರಿಹಾರ ಮಾಡುವ ತಾಯಿ. ಯಾರ ಮದ್ವೆ ಆಗಿಲ್ಲ, ಯಾರ ಮನಿ ಕಟ್ಬೇಕು, ಯಾರಿಗ್ ನೌಕರಿ ಇಲ್ಲ, ಯಾರು ಆರಾಮಿಲ್ಲ, ಯಾರಿಗ್ ಮಕ್ಳಿಲ್ಲ, ಎಲ್ಲ ಅವ್ರು ಬೇಡಿದ ಭಾಗ್ಯ ಕೊಡುವ ತಾಯಿ ಅಂತ ಬೇಡ್ಕೊಂಡು ಯವ್ವ ಆ ತಾಯಿ ಜಗದಾಗ ಕುಂತ ನೋಡುವ.
ಮಕ್ಕಳಿಲ್ಲ ಯಾರಿಗೆ.
ನಾನು ಸತ್ತು ಸಗಂಡ ಬಂದಿದ್ ಕಂಟಕ ಎಲ್ಲ ಬಯಲು ಮಾಡ್ತಾಗವ ಅವಾಗ ನಮ್ಮ ನನ್ನ ತಾಯಿಗಳು ಬಂದಂತ ಕಷ್ಟ ಎಲ್ಲ ಪರಿಹಾರ ಮಾಡುವ ಅಂತ ಬೇಡಿಕೆ ಹೇಳಕತ್ತೇನೆ ನೋಡುವ.
ಹ್ಞೂ, ಹೋಗಿ ಬರಲ್ಲ ನಾ ದರ್ಗಾಕ್ಕೆ?
ಹೋಗಿ ಬಾ, ಸಕ್ಕರೆ ತಗೋ, ಇದು ಗಲ್ಯಕ್ಕೆ ಹಾಕು, ಉದಿ ತೊಂಬ.
ಲೇ ಕಾರಿಪ್ಪ ಶೋಕ ಹೋಗಿ ಬರಲ್ಲ ದರ್ಗಾಕ?
ಹ್ಮ್
ಹೀರಾಮ್, ಓ ಹೀರಾಮ್, ಹೀರು ಹೋಗುಂಡ. ಅಯ್ಯ ಹಾಯ್ ಅನ್ನಮಿ. ಅವ್ರವ್ ಇಲ್ಲಿ ಇವತ್ತು ಬಂದಿಲ್ಲಲ್ರಿ ಈಕಿ, ಅವ್ರ ನಾನು ಕೂಡ ಬಂದಾಳ್ರಿ ಈಕಿ.
ಕೆಮ್ಮಕ್ಕೆ ಹಾಕದಿ
ಬರಕತ್ತಾರ?
ಆ ಗಲ್ಲೆ ಪಿಡ್ಕ್ಯಾಗ ಇಪ್ಪತ್ತರ ನೋಟ್ ನಾವು ಕೊಡ್ಬೇ ಇಲ್ಲೇ.
ಹ್ಞೂ, ಬಿ ಪಾತಿ ಮರ್ ಕೊಟ್ಟು ಹುಲಿ ಅಂತ್ರಿದ.
ಪೈಗಂಬರ್ ಕೊಟ್ಟಿದ್ ಹುಲಿ ಅದು. ಹಾ, ಬಿ ಫಾತಿಮರ್ ಕೊಟ್ಟ ಹುಲಿವ ಅದು.
ನಮ್ಮ ನಜ್ಮನ ಬಂದ್ರಿ, ಇದು ತೊಗೊಂಬಂದಾಡ್ರಿ ಇಡ್ಲಿ ವಡಾರಿಕಿ ತಿನ್ಲಿ ನಮ್ಮ ಚಾಚಿ ನಮ್ಮ ದಾದಿಯರ್ ಅಂತ ಹೇಳನ್ರಿ. Thank you Najma. ಪಾಪ ಕಟ್ಸುಮ ಐತ್ ನೋಡ್ರಿ.
ನೂರ ಜಿಲೇಬಿ.
ನಿನ್ ಮಗ ಬೆಳ ಬೆಳಗ್ಗೆನ ಬಂದ್ಬಿಟ್ಟ ಇವತ್ತ.
ಹ್ಞೂನ್ರಿಪ್ಪ.
ಹಾ, ಬೀಪತಿ ಮಗ ಕೊಟ್ಟ ಗೋಡ ಅಂತದ ಅಮ್ಮ ಹೇಳಕತ್ತಾರ. ಹುಲಿ ಅಂತ ಹುಲಿ.
ಹ್ಮ್
ಹುಲಿನ ರೀ.
ಹಾ, ಹುಲಿ ಅಂತ
ಹುಲಿವ ಅದು ಇಪ್ಪತ್ತು ವರ್ಷ ಹುಲಿವ ಅದು.
ಹುಲಿ.
ನಮ್ಮವ್ವ ತಾಯಿ ಹುಲಿ ತುಂಬಿದ್ಲವ ಯವ್ವ, ನಮ್ಮವ್ವ ತಾಯಿ ಒಂದು ಕೊಟ್ಲು, ನನ್ನ ಬಂಗಾರ ಗಟ್ಟಿ ಕೊಟ್ಲವ ಯವ್ವ ನಮ್ಮವ್ವ.
ಏ ಹುಲಿ. ನಮ್ಮಮ್ಮ ಹನ್ನೊಂದು ವರ್ಷ ಹತ್ತು ವರ್ಷ ಉಡಿ ತುಂಬ್ಯಾರ. ಹನ್ನೊಂದನೇ ವರ್ಷಕ್ಕ ಅಲ್ಲಮ್ಮ, ಹನ್ನೊಂದನೇ ವರ್ಷಕ್ಕ ಕೊಡ್ತ್ರಿ ಇದು ಹುಲಿ.
ಹ್ಮ್ ಬರ್ತು ಹತ್ತು ಬೇಕು ಯವ್ವ, ತಾಯಿ ಕೊಟ್ಲವ ನಮ್ಮವ್ವ ತಾಯಿ ಬೀಪಾತಿಮ್ಮ ಕೈ ಬಿಡ್ಲಿಲ್ಲವ ಯವ್ವ.
ಹುಲಿ ಈಗ ಉಡಾ ಬಸ್ಸಿ ಅಮ್ಮಗೆ ನೋಡ ನಜ್ಮ, ಈಕೆ ನೋಡ
ದೇಡ್ ಕಿಲೋ ಲೇತಾ.
ಪಾಪ ಬಸ್ ನಿಲ್ಲಿಸಿ ಹೂವಿನ ಹಾರ ತಗೊಂಡ್ ಹೋದ್ರಮ್ಮ ಬಸ್ ಹಾಕಾಕಂತಂದ್ರಿ.
ಹ್ಮ್ ಒಯ್ಲಿ ವಾ ಒಯ್ಲಿ ಯವ್ವ ಒಯ್ಲಿ.
ಆಮ ಸಕ್ರಿ ತುಂಬಕ್ರಿ ಈಗ.
ಹಾ ರೀ.
ಏ ಇದರಕ್ಕ ಅವ ಕುಡಿಯಕ ಕುಡಿಯಕ ಇದರಕ್ಕ
ಏನಜ್ಮ, ನೀ ಕುಂದ್ರ ಬೈಲ್, ನಾ ತುಂಬ್ತೀನಿ ಬಾ, ಕುಂದ್ರ ಬಾ ನೀನ್.
ಈಗ್ರಿ ಏನ್ ಮಾಡದಾಳ್ರಿ?
ದರ್ಗಾ ಕರ್ಕೊಂಡ್ ಹೋಗ್ಯಾರ್ರಿ ಮೊಮ್ಮಗಳನ್ನ. ಅವ್ರ ದಾದಾ ದಾದಿ ಅಂದ್ರ ಆಕಿ ಬಾಳ ಇದ್ರ ಈಕಿಗೆ. ಮತ್ ಪುಪ್ಪು, ಸಣ್ಣ ಪುಪ್ಪು. ಸಕ್ರಿ ಪುಡ ತುಂಬನ್ರಿ ಈಗ. ಅಮ್ಮ ಪುಡ ಮಾಡಿ ಮಾಡಿಟ್ರಿ. ಅಲ್ಲಿ ನಮ್ಮ ನಜ್ಮ ಕಳ್ಸಿದಿ ಮ್ಯಾಲ್ರಿ, ಕುಂದ್ರ ನಡಿವ ನೀನ್ ಅಂತಂದು.
ಎಂತ ಚಂದಾಗೈತೆ ಇದು.
ಸಕ್ಕರೆ ತುಂಬಾತಿರಿ.
ಓಪ
ಅಮ್ಮ ಸಕ್ರೆ ತುಂಬಾಕತ್ತಿ ನೋಡ್ವಾ. ಆ, ಇದು ನಿನ್ ಮಗ ಬಳಿ ನೋಡಲ್ಲಿ ಇಟ್ಕೊಂಡತ್ತ.
ಆ ಐತಿಲ್ಲ
ಹಿರಮ್ಮ ದೇಖ್ ಮಾಯಾ, ಹಿರಮ್ ದಿಖಾಮ್ಮ ಬಂಗಡಿ. ವಾವ್ ಮಸ್ತ್ है देख माँ.
ಹಾ, ಯಾರು ಇಡ್ಸಿದ್ರ?
कौन रखे? अच्छी आंटी रखी.
ಆಂಟಿ. ಹಾ ಆಂಟಿ, ಜೇಬ್ನ್ಯಾಗ ರೊಕ್ಕ ಎಷ್ಟು ಇಟ್ಕೊಂಡಿರಿ ಇವತ್ರಿ? ಜೇಬ್ನ್ಯಾಗ ರೊಕ್ಕ ಎಷ್ಟು ಇಟ್ಕೊಂಡಿರಿ? ಎಷ್ಟು ತಗೊಂಬೈತ್ಲೆ?
ಎರಡು ರೂಪಾಯಿ.
ಎರಡು ರೂಪಾಯಿ ಮೊದ್ಲ ನಿನ್ನೆ ಅಷ್ಟು ನಾಟಕ ಮಾಡತ್ತಿದ್ದ ಹೇಗಿಟ್ಟ?
ಅಂತ ಹೇಳಿ ಕೇಳಾಕಿ ಬರೀನ
ಎಷ್ಟು ನಾಟಕ ಮಾಡ್ತಾಳ ಆಕಿ.
ಆಡು ಬರೀ ಹೆಂಗಿತ್ತಂದ ಆಡಕ್ಕಿ.
ಹಾ, ಹೆಂಗ್ ಮಾಡ್ತಾಳ್ರಿ? ಹ್ಮ್ ಇವಾಗ ದೇವ್ರ ಎಬ್ಬಿಸ್ತಾರ ಈಗ. ದೇವ್ರ ಎಬ್ಸೋದ್ರೊಳಗ ಅಂತ ಹೇಳಿದ್ರ ನಾವು ಮನಿ ಮುಂದೆ ಹೋಗ್ಬೇಕ್ರಿ ಈಗ. ನೀರ್ ಹಾಕ್ಬೇಕಲ್ರಿ ದೇವ್ರಿಗೆ. ಎಲ್ಲ ಜಮಾತಿಯವ್ರು ಬಂದ್ರಿ ದೇವ್ರ ಎಬ್ಬಿಸ್ತಾರ ಈಗ.
ಅವನ್ ಕೊಡ್ಬೇ ದೊಡ್ಡ ಕೊಡು.
ಹೋಯ್ ಬೋನಸ್ ಮನಿ ಪಟ್ ಅಂತ ದೇವ್ರಿಗೆ. ಹ್ಮ್ ಇಲ್ಲಿ ಸಕ್ರಿ ಪುಡ ತುಂಬಿದ್ನಲ್ರಿ ಈಕಿ ಸುಮ್ಮನೆ ಇವ್ನು ಉದನ್ ಕಡಿ ಚುಚ್ಚಾಕತ್ರಿ ಅವಕ್ಕ.
ಚಪ್ಪಲ್ ತೊಡ್ಕೊ ಪಟ್ಟೆ ಜಾತು.
ಗೊತ್ತಾತ್ ದೇರ್ ಮಮ್ಮ ಜಾಗ ಕೊಡ್ತು ಗದ್ದಲ್ ಹೊರ.
ಹೆಂಗ್ ಉದನ್ ಕಡಿ ಚುಚ್ಚಿರಂದ್ರ ಕೊಡಾಕ ಹಗ್ರ ಆಗ್ಬಿಡೈತ್ರಿ. ಆರಿಪ್ಪ ಇನ್ನೂ ಬರ್ಲಿಲ್ರಿಪ್ಪ ಪಾಪ, ಬಾಂಡೆ ಗಿಂಡೆ ಭಾಳ ಇದ್ದು ತಿಕ್ಕೊಂತ ಕುತ್ಕೊಂತೇನ್ರಿ ಮನಿ ಒಳಗ್ರಿ.
ಐವತ್ತು ರೂಪಾಯಿ ಮಾಡಿರೇನ್ರಿ?
ಇಲ್ಲಿ ಬೇರೆ ಓಣಿವು ದೇವ್ರ ಎದ್ದವ್ರಿ. ದೇವ್ರು ಬಂದಾರ ನೋಡ್ರಿ. ಹ್ಞೂ, ಈಗ ಇಲ್ಲಿ ಬಂದ್ಯಾರ ದೇವ್ರು ಹೇಳ್ತಾರ ಈಗ ಬಿ ಪಾತಿಮವ್ರಿ.
ಹೋಗ್ತೀರ ನೀವು? ಈಗ ಇಲ್ಲಿ ನಮ್ಮ ನಜ್ಮಾ ಬಂದ್ರಿ, ಇಲ್ಲಿ ಯಾರು ಇಲ್ಲ. ಈಗ ನಾನು ನಿಂತಿದ್ದೆ, ನನಗೆ ಯಾಕ ಒಂಥರ ಅನ್ಸಾಕತ್ತಿಲ್ಲ, ಅದಕ್ಕೆ ನಜ್ಮಾ ಕರೆದೆ. ಈ ದೇವ್ರ ಎದ್ ಬಂದ್ರೆ ನಾನು ಮನೆಗೆ ಹೋಗ್ಬೇಕ್ರಿ, ನೀರು ಹಾಕ್ಬೇಕಲ್ರಿ ದೇವ್ರಿಗೆ. ಏಳ ಮಟ ನಿಂದಿರ್ತೀನಿ ಈಗ ಇಲ್ಲಿ. ಆರಿ ಬರ್ಬರ್ರಿ ನೋಡ ಇನ್ನು.
ಬಂದಿರಲ್ರಿ.
ಹ್ಮ್ ಹೇಳ್ತಾವೇನಮ್ಮ ನಜ್ಮಾ ಈಗ ದೇವ್ರು ಎಲ್ಲಾರು ಹಿರಿಯರು ಎಲ್ಲಾರು ನಮ್ಮ ಊರನಾರ ಬಂದು ಪಾತೆ ಅದೆಲ್ಲ ಕೊಡ್ಸಿದ್ರಿ. ಈಗ ಆಗ ಅಲ್ಲಿ ಅವ್ರಿಗೆ ನಿಂತ್ಕೊಂಡು ಅದೆಲ್ಲ ಮಾಡಿದ್ರು. ಈಗ ದೇವ್ರು ಹೇಳ್ತಾವ್ರಿ, ದೇವ್ರು ಎಬ್ಬಿಸ್ತಾರೆ ಈಗ. ಬಂದ್ರಿಪ್ಪ ನಮ್ಮ ಮಾರಿಪ್ಪ, ಎಲ್ಲ ಕೆಲಸ ಮುಗಿಸ್ಕೊಂಡ್ ಬಂದಿವ ಮನೆಗಿಂದ. ಹಾ ಹೌದಾ, ಚಲೋ ಆತ್ ಬಿಡು.
ಬಾಂಡೆ ನಾನು ಸಾನೆ ಬಾಂಡೆ ತೇರ್ತೆ ಮದ್ಮೆ
ದೇವ್ರ ಎದ್ರಿ ಈಗ.
ಚಿಲ್ಲರ್ ಕೊಡುವುದ
ನಮ್ಮ ಈಕಿ ಬಂದ್ಲ ನಸ್ರಿನ್. ದೇವ್ರ ಎದ್ದು ಎಷ್ಟೊತ್ತ ಆಯ್ತಮ್ಮ, ಇನ್ನೂ ಹೊರಗೆ ಬಂದಿಲ್ಲ. ಈಗ ಇಲ್ಲಿ ದೇವ್ರು ಬಂದ್ರ ನೋಡ್ರಿ.
ಇದು ಮಕ್ಕಳ ಚಕ್ರಿ ಇದ.
ಸಾನ ಈ ಕಡೆ ಸರ್ಲಿ ಸಾನ ಸ್ವಲ್ಪ
ಏ ಮತ್ತ ಅದ ಐತದ, ಅದ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ.
ಬಿ ಪಾತಿಮ ಹೊರಗೆ ಬಂದ್ರಿಪ್ಪ. ಬಿ ಪಾತಿಮ ಹಸನ್ ಹುಸೇನರ್ರಿ. ನಾವು ಮನೆ ಕಡೆ ಹೋಗ್ಬೇಕ್ರಿ ಈಗ.
यार ये जरा कहाँ जाना मैं दादी गाड़ी नहीं नहीं यहाँ से कौन भी गाना है तुझे
ನಮ್ ಜೇರಾರ್ ಬಂದ್ರಿ, ಸೆರಾಪ ಬಂದ್ರ, ನಮ್ಮ ಅಪ್ಪ ಬಂದ್ರ, ಯಾಸ್ಮಿನ್ ಬಂದ. ದೇವ್ರ ಹೇಳೋದ್ರಾಗ ಒಟ್ಟು ಬಂದ್ರಿ ಜಲ್ ಜಲ್ದಿ. ಅಲ್ಲಿ ಮನೆ ಕಡೆ ಬರ್ತೀರನ? ಹಾ ತುಂಬಿಟ್ಟು ಆಯ್ತು ನೀರು. ಆರಿಪ ತುಂಬಿಟ್ಟು ಬಂದಾಳ. ಹ್ಞೂ ಆರಿಪ ತುಂಬಿಟ್ಟು ಬಂದಾಳ್ರಿ. ಹ್ಞೂ ಹ್ಞೂ ರೀ
आ चलते गएंगे फटाफट।
ಹೋಗನ್ರಿ, ತಡ್ರಿ ಒಂದೊಂದು ಎರಡು ನಿಮಿಷ ನೋಡಿ ಹೋಗೋಣ. ಇಲ್ಲಿ ಹೋಗನ್ರಿ, ಹ್ಞೂ ನಡ್ರಿ ಹೋಗೋಣ ಅನ್ನಕತ್ತಾರ ಬಿಡ್ರಿ.
ಹೆದರ್ಕಿ ಬರ್ತೈತಂತ ನಾನಿ
ಇಲ್ಲ ಆಕೆ ಹಾಂ ಇಲ್ಲ, ನಮ್ ಜರ ಗಟ್ಟಿಶಾಲಿ ಧೈರ್ಯಶಾಲಿ ಆಕಿ, ಸುಮ್ನ ಹಂಗಂತಾಳ ಆಕಿ.
ಬರ್ತೈತಂತ ಆಕಿನ ಅಂದ
देखो पीरा देखो क्या गिर के मारे
ಹಾ ನೋಡ.
ಗಲೆ ಮಿಲಾ ಪಿರಾ.
ಹೆಂಗ್ ಕೂಡ್ತಾರ ನೋಡಿ.
ಹಾ ಹಾಂ, ಇವ್ರು ಬೀಪಾತಿ ಮರಲ್ರಿ, ಇನ್ನೊಂದು ಓಣಿ ಒಳಗಿನ ದೇವ್ರಿ. ಹ್ಞೂ ಇಲ್ಲಿ ನೋಡ್ರಿ, ನಮ್ಮ ಮನೆ ಕಡೆ ದೇವ್ರ ಯಾವ್ದಾರ ಇಟ್ಟಾರಲ್ರಿ, ಹೊರಗೆ ತೊಗೊಂಬಂದ್ರಿ ಈಗ ಅದು ಡೋಲಿ ಪಿರಾರಿ ಮನೆ ಕಡೆ ರೀ. ಅರಿಪ ಅರ್ಷಿ, ಅಲ್ಲಿ ನೀರು ಹಾಕಕ್ ಹೋಗ್ ಪಟ್ನೆ, ಅಲ್ಲಿ ಕೊಡ ಇಟ್ಟಿವಾಗ ನೀವು ಮುಂದಕ ಅರ್ಷಿ ಹಿಂಗದು.
ए हल्लो हल्लो, नीचे नीचे नीचे। नहीं नहीं लगता लेना।
ಹಿರಮ್ ಕಬ್ಬಾಯಿ ಹಾಗಿಟ್ಟು ಬರ್ರಿ ಜೇರ ಬರ್ರಿ, ಮುಂದ್ಕತ್ತ ಬಾ, ಮುಂದ್ಕತ್ತ ಇಲ್ಲೇ ಬಾ, ಮುಂದ್ಕ ತಗೊಂಬರ್ರಿ, ಮುಂದ್ಕ ತಗೊಂಬರ್ರಿ. ಹಾಂ, ಇಲ್ಲೇ ಹೋಗೊಂಬರ್ರಿ.
ನಾ ಇಲ್ಲೇ ಮನ್ಯಾಗ.
ಇರ್ತೀಯಾ? ಹಾಂ, ಆಯ್ತು. ಹ್ಞೂ ಈಗ ಇಲ್ಲಿ ನಮ್ಮ ಮನೆ ಕಡೆ ದೇವ್ರು ಹಿಂಗೆ ಹೋಗ್ತಾರೆ, ಬೀಪತ್ ಮರ ಈ ಕಡೆ ಹೋಗ್ತಾರೆ. ಹಿಂಗೆ ಹೋಗಿ ಹಂಗೆ ಹೋಗಿ ಅಲ್ಲಿ ಚೌಡಿ ಕಡೆ ಕೂಡ್ತಾರೆ ಇಬ್ರು. ಅಲ್ಲಿ ಭಾಳ ಚಂದ ಆಕೈತ್ರಿ, ಎಲ್ಲಾಗತ್ತೆ ನನಗೆ ಹೋಗಕ್ಕಾಗಂಗಿಲ್ಲ, ಟೈಮ್ ಆಗ್ಬಿಡತ್ತಲ್ರಿ. ಹಾಗಾಗಿ ನನಗೆ ಹೋಗಕ್ಕಾಗಿಲ್ಲ ರೀ. ಚೊಂಗಿ ಅದು ಮಾಡೋದು, ಅಡುಗೆ ಮಾಡೋದು ಅದು ನಂದ್ರಿ ಈಗ ಸ್ಟಾರ್ಟ್ ರೀ. ಮತ್ತೆ ಈ ಕಡೆ ಹೋಗ್ತಾರೆ ಬೀಪತ್ ಅಂದ್ರೆ ಈ ಕಡೆ ಹೋಗ್ತಾರೆ. ಹಿಂಗೆ ಹೋಗಿ ಎರಡು ದೇವ್ರು ಅಲ್ಲಿ ಚೌಡಿ ಕಡೆ ಕೂಡ್ತಾರೆ.
ಈಗ ಬಿ ಪಾತಿ ಮರಿ ಈ ಕಡೆ ಹೋದ್ರಿ. ಈಗ ನಾನು ಅಲ್ಲಿ ಅಮ್ಮನ ಕಡೆ ರೊಕ್ಕ ಇಸ್ಕೊಂಡು ಅಂಗಡಿಗೆ ಹೋಗ್ಬೇಕ್ರಿ. ಚಂಗೆದ ಹಿಟ್ಟು ಅದೆಲ್ಲ ನಾದ್ಬೇಕ್ರಿ. ಈಗ ನನ್ನ ಅಡುಗೆದು ಸ್ಟಾರ್ಟ್ ರೀ. ಈಗ ನೋಡ್ರಿ ಬಿ ಪಾತಿ ಮರ ಎಲ್ಲ ಮುಂದಕ್ಕೆ ಹೋಗ್ಬಿಟ್ಟಾರಿ. ಇಲ್ಲ ಬಂದ್ರಿ ಬಿ ಪಾತಿ ಮರಿ. ಮೌಲಾಲಿಯರು ಬಂದ್ರೇನ್ರಿ ಹಂಗ ಮತ್ತ ಅಲ್ಲಿ ಆ ಕಡೆ ಬಿ ಪಾತಿ ಮರ ಒಂದ್ ದೇವ್ರ ಕರ್ಕೊಂಡು ಹಿಂಗ್ ಹೋಕಾರಿ. ನಮ್ಮ ಮನೆ ಕಡೆ ದೇವ್ರು ಮತ್ತೆ ಬಿ ಪಾತಿ ಮರ ಕೂಡ ಇನ್ನೊಬ್ರು ದೇವ್ರ ಇರ್ತಾರೆ, ಅವ್ರನ್ನ ಕರ್ಕೊಂಡು ಆ ಕಡೆ ಹೋಗ್ತಾರೆ. ಅಲ್ಲಿ ಚೌಡಿ ಕಡೆ ಭಾಳ ಚಂದ ಆಕದೆ ಅಂತ್ರಿ ಎಲ್ಲಾ ದೇವ್ರು ಕೂಡದ್ರಿ.
ನೋಡ್ರಿ ಫುಲ್ ಈಗ ದೇವ್ರ ಹೋದ್ವು ಅಲ್ಲಿ ಫುಲ್ ಮಳಿ ಹತ್ತೈತ್ ನೋಡ್ರಿ. ದೊಡಮ್ಮ ಬಡಮ್ಮಿ ಮಳಿ ಎಷ್ಟ್ ಜೋರ್ ಬರಾಕ್ ಕುಂತೈತ್ ನೋಡಿ ಇಲ್ಲಿ. ಇಲ್ಲ ಬಡಮ್ಮಿ ಮಳಿ ನೀರ್ ಹಿಡಾಕ್ ಕುಂತೈತ್, ಅದಕ್ಕ ದುಃಖಿರ. ಇಲ್ಲಿ ನೋಡ್ರಿ ಎಷ್ಟ್ ಜೋರ್ ಬರಾಕ್ ಕುಂತೈತ್ ನೋಡ್ರಿ ಮಳಿ.
ನೋಡಲ್ಲ ಎಲ್ಲಾರು ಹೆಂಗ್ ಬೀಳ್ತಾರ ಇಲ್ಲಿ ಒಳಗ್ ಸರ್ದ.
ಹಾ ನೋಡ್ರಿ ಇಲ್ಲಿ ಎಲ್ಲಾರು ಇಲ್ಲೇ ನಿಂತಾರ ಒಳಗ್ ಸಗದ. ನೋಡ್ರಿ ಇಲ್ಲಿ ದೇವ್ರ.
ಹ್ಮ್ ಇಲ್ಲಿ ಬಂದಿರಿ ನನ್ನ ಅಂಗಡಿಗೆ ನೋಡ್ರಿ, ಮಳೆ ಅನ್ನೋದು ಹಾಕ್ಯಂಡ್ ಹೊಡ್ಯಾಕೈತ್ರಿ ಎಲ್ಲಾರು ನೋಡ್ರಿ. ಮಳೆ ಸ್ವಲ್ಪ ಜೋರ್ ಬಂತ. ಅಯ್ಯಯ್ಯ ಮಳಿನ ಗಾಳಿ ಮಳಿ ಸಮೇತ ಬರಾಕತ್ರಿಪ್ಪ. ಈಗಲ್ಲ ದೇವ್ರು ಹೋದು ಅದು ಕಿಂಡಿ ಐತಲ್ ಮ್ಯಾಲೆ, ಹಂಗಾಗಿ ಬಿಡಾಕತ್ತಮ್ಮ ನೀರ್. ನಿಮ್ ಮ್ಯಾಗ ಬಿದ್ದು ನಮ್ಮ ಚರ್ಗಿ ಉಳಿಸ್ಕೊಂಡಲ್ಲ ನೀರ್ ಬಿದ್ದು ಹುಚ್ಚಿ. ಅಲ್ಲಿ ನೋಡಲ್ಲಿ ಮ್ಯಾಲ್ ತೂತೈತಿ ಅಲ್ಲಿ, ಅಲ್ಲಿದ್ದ ಬಿದ್ದವು. ನಮ್ಮ ಮನಿಯೊಳಗೆ ಈಗ ಎಗ್ ರೈಸ್ ರೆಡಿ ಆಗಾಕತ್ರಿ. ಅನ್ನ ನಿನ್ ಮಾಡಿದ್ ಒಗ್ಗರಣೆ ಭಾಳ ಉಳ್ದ್ಬಿಟ್ಟೈತಿ. ನಮ್ಮ ಜೇರು ಮಾಡಾಕೈತ್ರಿಪ್ಪ.
ಅಯ್ಯೋ ಜರ ಇನ್ನೂ ಮಾಡೇ ಇಲ್ಲ.
ಇಲ್ಲಿ ನೋಡ್ರಿ ಮಾಡೇ ಇಲ್ರಿ ಕಿನ್ನ ಇನ್ನೂ ಹೆಚ್ಚಾಕತ್ತ. ಇದು ನೋಡ್ರಿ ಎಷ್ಟು ಸಣ್ಣ ಐತಿ ಯಾಪ ಉಳ್ಳಾಗಡ್ಡಿ ಇದ್ರೊಳಗ.
तू काट रखना नहीं बड़ा बड़ा.
ಯಾಪ ಇನ್ನೊಂದ್ ನೀವಂದ್ ತರ್ಸ್ರಿ ಯಾಪ ಅಂತದ, ನೀವಂದ್ ತರ್ಸ್ರಿ.
हाँ
ಎಷ್ಟು ಸಣ್ಣ ಆತ್ ನೋಡಲ್ಲಿ
ಶಾಪರ್ಮ ಬಾರೀಕ್ ಎತ್ತಾವ ಅದಕ್ಕೆ ಪ್ಯಾಜ
ಉಳ್ಳಾಗಡ್ಡಿ.
ಹೌದು, ಮೊನ್ನೆ ನಾನು ವಿಡಿಯೋದಾಗ ಚಲೋ ಅಲ್ಲ ಮತ್ತೆ.
ತರಸ್ರಿ, ಭಾಳ ಇಲ್ಲ ಅದ, ಒಂದ್ ಅರವತ್ತು ರೂಪಾಯಿ ಐತಿ ನೋಡಪ್ಪ ಅದ್ರದ್ದು ರೇಟ್. ಒಂದ್ ತರ್ಸಪ್ಪ.
ಮೀಶೋದಾಗಲ್ಲ.
ಹ್ಞೂ ಹ್ಞೂ ಯಾಕೆ ಬರಂಗಿಲ್ಲ ತಗೋ.
ನಮಗೆ ಮಾಡಕ್ ಬರ್ಬೇಕಲ್ಲ ಅದು.
ಕಾಡಿಗೆ
ಹಾಕ್ಯಂದ ಅದ್ರಾಗ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಹಾಕ ಜಗ್ ಬಿಡೋದು.
ಹಾಕ್ಬೇಕಾ ಮಮ್ಮಿ?
ಭಾಳ ಬೇಕಿದೆ ಕಾಕಾಗ.
ಹೇ ಜರ್ ಜರ ಏಕ್ ಪ್ಯಾಜ್ ಡಾಲೆ तो चलता.
ಹಾಗಾರ ನೀನು ನಿಮ್ಮ ತೋರ್ಸ ಮುಂದೆ ನೀನು ಇದು ಮಾಡ್ತೀಯಲ್ಲ.
ಏ ಇಲ್ರಿ, ಇದು ಟಮಾಟಿ ಹಾಕೈತಲ್ಲ, ಒಂದ್ ಸ್ವಲ್ಪ ತಿರ್ಗೋದು ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಲೇಟ್ ಬರ್ತೈತ್ರಿ.
ಹ್ಞೂ ಹಾಂ ಹಾಂ ಹೌದು.
ನಾನು ನೋಡೇನಿ ಇದು ಫೋನ್.
ಹ್ಞೂ ನೋಡ್ರಿ ಹಂಗಿದು ಮಾಡ್ಬಿಡೋದ್ರಿ. ಸಣ್ಣ ಆಕೈತಿ ನೋಡ್ರಿ ಎಲ್ಲ. ಬರಬರ ಮಾಡ್ಬಾ ನೀನು ಎಗ್ ರೈಸ್, ನಾ ಅಂಗಡಿ ಹೋಗ್ಬರ್ತೀನಿ.
ಇಲ್ಲಿ ನಮ್ಮ ಸಾಲಿಯ ನಾನು ಹೋಲ್ಸೇಲ್ ಅಂಗಡಿ ಹೊಂಟೀವಿ ರೀ. ಇದು ಮೊದಲು ಮಿಕ್ಸಿ ಕೊಟ್ಟು ಬರೋಕ್ರಿ, ಹೊಸ ಮಿಕ್ಸಿ ರೀ ಇದು. ಇದು ಸ್ವಲ್ಪ ಇದು ಆಗೈತ್ರಿ, ಹಾಗಾಗಿ ಇದು ಹ್ಞೂ ನೈ ಹೊಸದದ.
ಓವರ್ಲೋಡ್ ಆಗಿದ್ದಕ್ಕೆ ಇದಾಗೈತೆ ನೋಡಲ್ಲ.
ಅವತ್ತೊಂದು ದಿನ ತಕೊಂಡು ಇನ್ನೂ ನಾ ಶಿವನೇ ಇದ್ದೀರ ಅಂತಂದು ಅವತ್ತು ಹಂಗಾಗ್ಬಿಡ್ತದ. ಅದಕ್ಕೆ ಈಗ ಮತ್ತೆ ಅದು ಮನೆಗಿಂದ ನಿನ್ನೆ ಕೈ ಕೊಟ್ಟೈತಿ. ಇದನ್ನ ಮಾಡಿಸ್ಕೊಂಡು ಹೋಲ್ಸೇಲ್ ಅಂಗಡಿ ಹೋಗಿ ಬರೋಣ ಬರ್ವ. ಹ್ಞೂ ಇಲ್ಲಿ ಎಗ್ ರೈಸ್ ಮಾಡಿದ್ರಿಪ್ಪ ನಿನ್ನೆ ಅನ್ನ ಅಷ್ಟು ಬಂದ್ವಿ ನಾವು. ಇವ ದಮ್ ಸರ್ ಸತ್ರಿಪ್ಪ ನಂಗೆ ಹೊತ್ಕೊಂಬರ ಮಟ ಅಂದ್ರೆ ನಮ್ಮ ಸಾಲಿ ಇದನ್ನ ಹಿಡ್ಕೊಂಬಂದು ಬ್ಯಾಗ ನಾನು ಅದು ಚೀಲ ಹೊತ್ಕೊಂಬಂದೆ.
ಆಯ್ತು, घेऊन कोणतं बी
ನಮ್ಮ ಅಪ್ಪರು ತಿನ್ನಕತ್ತಾರಲ್ಲ ನಾಷ್ಟ ರೀ.
बाबा
ಬಾ ಸಾಲಿಯ ತಿನ್ ಬಾ.
ಇಲ್ಲ ಬಿಡಿ, ಅಂಗಡಿ ಕಡೆ.
ಅಯ್ಯ ತಿಂದು ಹೋಗಂತ ಬಿಸಿ ಮಾಡ್ತಾರೆ ಮಾಡಕಿಟ್ಟ ಮತ್ತೆ ಯಾಕೆ?
ये नहीं रे, मैं नाश्ता कर.
ಹಾಂ ಸಣ್ಣ ಆಗೋಲ್ತ, ಸಣ್ಣದು ಕೊಡ್ಲಿ, ಸಣ್ಣ ಜಾರ ಐತಿ ಕೊಡ್ತೀನಿ ತಡಿ. ಅಲ್ಲಿ ಸುಮ್ಮನೆ ಕೊಬ್ಬರಿ ಹೆರ್ಸಾಕತ್ಲ ಪರಿಣಾಮ ಬಂದ್ಲ ಅರ್ಶಿಗೆ ಬಿಸಿ. ಈಗ ನಾನು ಹಿಟ್ಟು ಹಾಕೊಂಡೇನಿ ರೀ, ಹಿಟ್ಟು ನಾದ್ಬೇಕ್ರಿ ಚೊಂಗ್ಯಾಕ ನೋಡ್ರಿ. ವಾಪಸ್ ಬಂದ್ರಿ ಈಗ ದೇವ್ರು. ನೋಡ್ರಿ ಇಲ್ಲಿ ನೋಡ್ರಿ, ಇದು ಮೈದಾ ಹಿಟ್ಟು ಅಂದ್ರೆ ನಮ್ಮ ಪರಿದಾಪ ಕೇಳ್ಕೊಂಬಂದ್ರಿ, ಹೆಂಗೆ ಮಾಡ್ತೀರಿ ಅವ್ರು ಮಸ್ತಾಗಿರ್ತಾರೆ ಚೊಂಗೇರಿ, ಹೆಂಗೆ ಮಾಡ್ತೀರಿ ಅಂತ ಕೇಳ್ಕೊಂಬಂದೆ ನಾನು. ಕೇಳಿದ್ರಾಗ ಅವ್ರು ಹೇಳಿದ್ರಿ, ಇದು ಎಣ್ಣೆ ಕಾಸು ಹಾಕುವ ಮೈದಾ ಹಿಟ್ಟು, ನೀವು ಗೋಧಿ ಹಿಟ್ಟು ಹಾಕ್ತೀರಿ, ಗೋಧಿ ಹಿಟ್ಟು ಹಾಕಕ್ಕೆ ಹೋಗ್ಬೇಡ್ರಿ, ಈ ಸಲ ಮೈದಾ ಹಿಟ್ಟಿಂದ ಮಾಡಿ ನೋಡ್ರಿ ಅಂತಂದ್ರೆ ಹ್ಞೂ ರೀ ಅಂತ ಹೇಳಂದು ಮೈದಾ ಹಿಟ್ಟು ಹಾಕಿ ಎಣ್ಣೆ ಬಿಸಿ ಮಾಡಿ ಹಾಕೀನಿ. ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡ್ರಿ. ಆಮೇಲೆ ತತ್ತಿ ಹಾಕ್ತಾರಂತ್ರಿ ಅವ್ರು, ಚಲೋ ಹಾಕವು ಅಂತೇಳಿ ಅಂದು. ಬೇಕಂದ್ರೆ ಹಾಕ್ರಿ ನಿಮಗೆ, ಬೇಡಂದ್ರೆ ಬಿಡ್ರಿ ತತ್ತಿ ರೀ ಇದ್ರೊಳಗೆ ರೀ. ಮತ್ತು ಹಾಲು ಹಾಕಿ ನಾತಾರ್ರಿ, ಇಲ್ಲ ನೀರು ಹಾಕಿ ನಾದ್ಬೋದು ರೀ. ಅದೇ ರೀ ಈ ಥರ ಮಿಕ್ಸ್ ಮಾಡೋಣ ಎಣ್ಣೆ ಹಾಕಿರಿ. ಇಲ್ಲಿ ನಾ ಒಂದಿಷ್ಟು ತತ್ತಿ ಹಾಕಿದ್ರೆ ಒಂದು ನಾಲ್ಕು ಹಾಕೀನಿ ರೀ, ಯಾಕಂದ್ರೆ ನಮ್ದು ಹಿಟ್ಟು ಭಾಳ ಐತ್ರಿ. ನಿಮ್ದು ಸ್ವಲ್ಪ ಐತಂದ್ರೆ ಒಂದು ಹಾಕೋರಿ ಸಾಕ್ರಿ. ನಮ್ದು ನೋಡ್ರಿ ಪರ ತುಂಬೈತಿ ಹಿಟ್ಟು ರೀ, ಭಾಳ ಮಂದಿ ಅಲ್ರಿ ನಾವು. ಈಗ ಶೇಂಗಾ ಹಿಟ್ಟು ನಾಲ್ಕತ್ತೀರಿ ನಾವು, ಭಾಳ ಅಲ್ರಿ, ಸ್ವಲ್ಪ ಲೇಟ್ ಆಕೈತಿ, ಹಂಗೆ ಲಗು ನಾದಿಟ್ಬಿಡ್ತೀವಿ ನಾವು ಹಿಟ್ಟು ರೀ.
ಹ್ಞೂ.
ಈಗ ಮಾಡೋ ಮಟ ಅಂದ್ರೆ ಮತ್ತೆ ಸಾಯಂಕಾಲ ಆಕತಿ, ಮತ್ತು ಸಾಯಂಕಾಲದ ಅಡಿಗೆ ಮಾಡ್ಬೇಕು. ನಮ್ಮ ಜರ ಎಲ್ಲ ಮೇಂಟೈನ್ ಮಾಡಾಕತ್ತಾಳ್ರಿಪ್ಪ ಹಿಂಗೆ ಹಿಂಗೆ ಒಳಗಿಂದೆಲ್ಲ.
ಈಗ ಏನೇನು ಹಾಕಿದ್ದೀ?
ಇದ್ರೊಳಗೆ ಇದ್ರೊಳಗೆ ಏನು ತತ್ತಿ ಹಾಕಿ ನಾನು, ಮತ್ತು ತಿನ್ನೋರು ತತ್ತಿ ಬೇಕಂದ್ರೆ ಹಾಕೋಬೋದು, ಬೇಡ ತತ್ತಿ.
ಹಾಂ ಹಾಂ
ಎಣ್ಣೆ ಒಂದು ಸ್ವಲ್ಪ ಕಾಸು ಹಾಕೊಂಬಿಡ್ಬೇಕು.
ಹಾಂ ಹಾಂ ಹ್ಞೂ.
ಹಾಂ, ಮತ್ತು ಸೋಡಾ ಪುಡಿ ಗಿಡ ಪುಡಿ ಏನು ಬೇಡ, ಯಾಕಂದ್ರೆ ಎಣ್ಣೆ ಹಿಡಿತಾವ. ಸೋಡಾ ಪುಡಿ ಹಾಕಿದ್ರೆ ಒಟ್ಟು ಹಾಕ್ಬಾರ್ದು ನಾವು ಸೋಡಾ ಪುಡಿನ.
ಹೌದಲ್ರಿ? ಹೌದು.
ಪರಿದಾಪ ಕೇಳ್ಕೊಂಬಂದೆ ನಾನು, ಪರಿದಾಪ ಮಸ್ತ್ ಮಾಡ್ತಾರೆ.
ಹ್ಞೂ. ಅವರಲ್ಲ, ಹೌದ್ರಿ.
ನೀವು ಗೋಧಿ ಹಿಟ್ಟು ಹಾಕ್ತಿರುವ ಹಾಕ್ಬೇಡ್ರಿ ಅಂತ ಹೇಳಿದ್ರು ನಮ್ಗೆ ಅವ್ರು. ಒಮ್ಮೆ ಮೈದಾ ಹಿಟ್ಟಿಂದ ಮಾಡಿ ನೋಡ್ರಿ ಈ ಸಲ, ಮತ್ತೆ ಬೇಕಂದ್ರೆ ಮತ್ತೆ ಮೂರು ದಿನ ಜಾಸ್ತಿ ಹಾಕೋದು ಮಾಡ್ಕೊಂತೀನಿ ನಿಮಗೆ ಬೇ ಹೆಂಗೆ ಬೇಕಂಗ ಅಂತ ಹೇಳಿದ್ರ ಹ್ಞೂ ಅಂತೇಳಿ ಬರೀ ಮೈದಾ ಹಿಟ್ಟಿನ ಮಾಡಾಕತ್ತೀನಿ ನಾನು.
ಹಾಂ ಹಾಂ. ಮಾಡಿ ಮಾಡಿರಿ, ನೋಡೋಣ ಮಾಡಿದ್ಮೇಲೆ.
ಹ್ಞೂ ನೋಡ್ರಿ ಇದು ಎಣ್ಣೆ ಇದು, ಇದ್ರೊಳಗೆ ಲವಂಗದ ಪುಡಿ ಜಜ್ಜಿ ಹಾಕಿದೆ ನೋಡ್ರಿ. ಹಿಟ್ಟಂತ ನಾದಿಟ್ಟಿನಿ ಇಲ್ಲಿ, ಹಿಟ್ಟು ನೆನೆಕೈತಿ ಮಸ್ತಿಗೆ.
ಇಲ್ಲಿಕ್ಕೆ ನಮ್ಮ ಜೇರದ ಚಿಕನ್ ಅಲ್ಲ, ಗುರ್ದ ಕಲಿಜ ಪಲ್ಯ ಮಾಡಕತ್ತಾಳ್ರಿ ಅಮ್ಮಾಗ. ಸ್ವಲ್ಪ ಖಾರ ಕಡಿಮೆ ಮಾಡಿ ಹಾಕ್ಬೇಕು ನೋಡೋದಕ್ಕೆ. ಹಾಂ, ಇಲ್ಲಿ arishiya ಉಳ್ಳಾಗಡ್ಡಿ ಸಣ್ಣ ಮಾಡಕತ್ತಾಳ್ರಿ. ಏನಂತಾರ ಅದಕ್ಕೆ? ಸಣ್ಣ ಮಾಡಕತ್ತಾರ.
ಹೆಚ್ಚಾಕತ್ತ ಹೆಚ್ಚಾಕ
ಹಾಂ, ಅದ್ರೊಳಗೆ ಹಾಕೊಂಡು ಮಸ್ತ್ ಆತು ಬಿಡುವ ಅದು. ನಮ್ಮ ಅಪ್ಪನ ತರ್ಸ್ನಿಂದ ಅಂತದೊಂದು. ಎಷ್ಟು ಸಣ್ಣ ಹಾಕತ್ತ ನೋಡ್ರಿ ಅಪ್ಪ ಅವು, ಅದ್ರಾಗ ಎಷ್ಟು ಸಣ್ಣ ಹಾಕತ್ತ ನೋಡ್ರಿ ಉಳ್ಳಾಗಡ್ಡಿ.
ಉಳ್ಳಾಗಡ್ಡೆ
ಹ್ಞೂ, ಎಷ್ಟು ಸಣ್ಣ ಹಾಕತ್ತ ನೋಡಿ ಹೆಸ್ರಿನ ಅದ್ರಾಗ, ಅದಿಲ್ಲ?
ಆಮ್ಲೆಟಿಗೆ ಪಚಡಿ ಗಿಚಡಿ ಮಾಡಾಕ ಮಸ್ತ್ ಆಕತ್ತ.
ಹಾಂ, ಹ್ಞೂ, ಎಂತ ಇದಾಗೈತೆ ನೋಡೋದು ಈಗ. ಹ್ಞೂ, ಮಿಶೋದೊಳಗೆ ನೋಡಮ್ಮ ಅದು ಒಂದೂರ ಅರವತ್ತು. ಸೂಪರ್ ಐತಿ. ತರ್ಸಾನ ತರ್ಸಾನ ಅಂತ.
ಮದ್ವ್ಯಾಗ ಕೊಟ್ಟಿಲ್ಲ ನೋಡಿ ನೀವು.
ಹೌದನ? ಹ್ಞೂ, ತರ್ಸಾನ ತಗೋ ಈಗ ಏನಾತ.
ಮದ್ವ್ಯಾಗ ಕೊಟ್ಟಿಲ್ಲ, ತರಿಸ್ಬಿಡ್ರಿ.
ಹ್ಞೂ, ನ ಹಾಂ, ನಮ್ಮ ಮಸೀರ್ ಮಸೀರ್ ಭಾಳ ದೊಡ್ಡವಾಗ್ಬಿಟ್ಟು ಅಂತ್ರಿ.
ಏ ದೊಡ್ಡದಿರ್ಲೇನ?
ನಮ್ಮ ಅಪ್ಪ ಹೆಚ್ಚಾಕತ್ತಾವ ಕುತ್ಕೊಂಡು ಮಸೀರ್ ಬಿ. ನೋಡಲ್ಲ ಅರ್ಶಿ ಮತ್ತಿಲ್ಲಿ ಹೊರತ ಬಂದ್ಲು ತೋರ್ಸಾಕ.
ಸುಬ್ಬಿ ನಾವೆಲ್ಲ ಮಾಡೇವಿ ಈಗ ಅದನ್ನ.
ಅದೊಂದು ಹೆರ್ ಸಾಕ್ ಬಿಟ್ಬಿಡು ಸುಮ್ಮನೆ.
ಹಾ.
ಕೈ ನೋಯ್ತಾವನ್ ಹೆಜ್ಜೆ ಹೆಜ್ಜೆ. ಇಲ್ಲಿ ನಮ್ಮ ಚೊಂಗೆ ಸ್ಟಾರ್ಟ್ ಆದವು. ಮತ್ತು ನಮ್ಮ ನಸಿನ ಗಾಬರಿ ಆಗ್ಬಿಟ್ರಿ, ಹಿಟ್ಟು ಸ್ವಲ್ಪ ಆಕತ್ತೀನ ಅಂತಂದು. ಮತ್ತು ನಾದಕತ್ತ ಹಿಟ್ಟು ನಾದ್ ನಾದ ನಮ್ಮ ಅಪ್ಪ ಇನ್ನು ಸಾಕು ಬಿಡುವ ಅಂದಾಗ ಮತ್ತೊಂದು ಎರಡು ಸಾಣಿಗೆ ತೊಗೊಂಡಿ ನಾನು.
ಈಗ ನೋಡಿದ
ಹ್ಞೂ, ಸಾಕು ಬಿಡು. ಇವು ಭಾಳ ಆಕವು, ಇಟ್ಟಿಟ ಮಾಡವಲ್ಲ ನಸ್ರಿನ, ಇಟ್ಟಿಟ ಮಾಡವಲ್ಲ, ಜಗ್ಗಾಕವು ಇವು.
ಅವು ತಳಗಾದ್ರ ಇದಾಗ ಕಡಕ್ ಆಗ್ಬಿಡ್ತಾವ ಅವು.
ಹ್ಞೂ, ಕಡಕ್ ಹಾಕವು. ಇರ್ ಬಿಡ, ಹಾಕಿದ್ರೆ ಯಾಕೆ ಮನಸ್ಸು ಸಣ್ಣ ಆಕೆ ಹೇಳಿದ್ದು ಒಂದಿಷ್ಟು ಹಿಟ್ಟು ನಾ ಬಿಡೋಣ, ಆಕೆ ಹೇಳಿದ್ದು ಒಂದಿಷ್ಟು ಹಿಟ್ಟು ಇದು ನಾ ಬಿಡೋಣ.
ಸ್ವಲ್ಪ ದಪ್ಪ ಇದ್ರ ಮೆತ್ತಗ. ಹಾಕಲ್ಲ ಅಂತ ಆಪ ಹೇಳಿದ್ನಂತ.
ಹಾಂ, ಮತ್ತ ನೋಡ್, ನಾನು ಹಂಗೆ ನನಗೆ ಅವಾಗ ಹೇಳ್ಬಿಟ್ಟಿದ್ರೆ ಹಾಕಿರೋ ಇನ್ನೊಂದು ಸ್ವಲ್ಪ ಅಂದಿದ್ರೆ.
ಎರಡು ಸಾರ್ಬೇಕದ ಆಕಿ ಬಳಗ ದೊಡ್ಡದೈತಿ.
ಹ್ಞೂ, ಮತ್ತೆ ಬಳಗ ದೊಡ್ಡೈತಿ ಅಂತಾನೆ ಹೇಳಿನಿ ನಾನು, ಇನ್ನೊಂದಿಷ್ಟು ಹಾಕೋಬೇಕಂತಂದು.
ದೊಡ್ಡದೈತಿ.
ಮಿರ್ಚಿ ಬಜ್ಜಿಗೆ ಏಕೆ ಬಾ ಜೀವ ಸುಮ್ಮನೆ ಅದಕ್ಕ ತಗೋರ ಸುಮ್ಮನೆ ಏನೈತಿ ನೋಡ ಅಂತ ಹೇಳ್ಕೊಟ್ಟೆ. ನನ್ಗೆ ಗೊತ್ತಾತದ ರೊಟ್ಟಿ ಅನ್ನೋದು.
ನೋಡಲ್ ಮೇಲೆ ಅಲ್ಲ, ಎಣ್ಣೆ ಹಿಡ್ಕೊಂಡ್ ಬಾ ಮಿರ್ಚಿ ಬಜ್ಜಿ ತರ್ಸ ಹಂಗಾರ ಮಿರ್ಚಿ.
ರೊಟ್ಟಿ ಅವು ರೊಟ್ಟಿ.
ಮಿರ್ಚಿ ಬಜ್ಜಿ ಕೊಡಿಸ್ತೀನಿ, ಮಲ್ಸಕ ಚಲೋ ಚೊಂಗೆ ಮಾಡ್ಬೇಕು.
ಮಕ್ಕಂದ್ರ ಮಕ್ಕಳಂಗಿಲ್ಲ ಇವತ್ತ, ಚೊಂಗೆ ಮಾಡೋದು ಇವತ್ತ.
ಇವತ್ತು ದೊಡ್ಡ ಹಬ್ಬ ಇವತ್ತು ನಮ್ದು ಲಾಸ್ಟ್.
ಹಾ. ಈ ತಗೊಳಪ್ಪ, ದಪ್ಪ ಐತಿ ನೋಡಿದ.
ತೆಗೆದ್ ಬಿಡ ನಾಳೆ ಗಾಂವ್ ಇಲ್ಲ ಅಂದ್ರಪ್ಪ. ಆ ಹುಡುಗರು ಕಟ್ಕೊಂಡ್ ಮತ್ತೆ ರೊಟ್ಟಿ ಲಟ್ಸಾಕ.
ಮಮ್ಮಿ ಅಮ್ಮ ಬೇಲ್ಪುರಿ ಮಮ್ಮಿ.
ಈಗ ಇನ್ನೊಂದ್ ಸ್ವಲ್ಪ ಹಿಟ್ಟನ್ನ ಬನ್ರಿ. ನಮ್ಮ ನಸ್ರಿನ ಏನೋ ಹಾಕಿದ್ರೆ ಏನೋ ಜುಮ್ಮು ಮಾಡ್ಬೇಕಂತಂದ ಆಕಿ ಕೆಲಸ ಮಾಡಕತ್ತಾಳ್ರಿಪ್ಪ, ಚಂಗೆ ಮಾಡಕತ್ತಾರ ನಮ್ಮ ನಸ್ರಿನ. ನಮ್ನೆಲ್ಲಾರು ಹಿಂದ್ ಸರಿಸಿ ಅಕ್ಕ ತಂಗಿಯರು ಅಷ್ಟನ್ನ. ಈಗ ನಾವೇನು ಮಾಡಕತ್ತಿರ್ಲಿ ಅದಕ್ಕೆ ಆಕಿಗೆ ಜುಮ್ಮು ಮಾಡ್ಬೇಕಂತ್ರಿ.
ಸೀದಾ ಓಯ್ ಸೀದಾ ನಾದದನ.
ನಾವ್ ನೋಡ್ರಿ ಏನೇನ್ ಮಾಡಕತ್ತಿಲ್ರಿ, ನಾ ಏನ್ ಸುಮ್ಮನೆ ಏನ್ ಮಾಡಕತ್ತಿಲ್ಲ, ನಮ್ಮ ಅಪ್ಪ ಏನ್ ಮಾಡಕತ್ತಿಲ್ಲ, ಪರಿಣಂತ ಏನ್ ಮಾಡಕತ್ತೇ ಇಲ್ರಿ.
ಸೀದಾ
ನಸ್ರಿನ ಎಲ್ಲಾರು ಸಸಾಕ್ತಾಳ. ಸರಿ ಸರಿ, ನೀವು ನನಗೇನ್ ಆಗ್ಲಾರ್ದೈತೆ ನಾ ಮಾಡ್ತೇನೆ ಅಂತ ಅಂದ. Thank you ನಸ್ರಿನ.
ಸೀದಾ ನಾದದನ.
ಮತ್ ಸೀದಾ ನಾದಂತ್ರಿ. ನಿನ್ ಮಗ ಏನೋ ಪಾಡ ಎಬ್ಸಾಕತ್ತದಾಗಲ್ಲ ಏನ ಮಾಡಕತ್ತದ?
ಏನ್ ಮಾಡಿದ್ಲಿ? ಹೋಗ್ರಿ.
ಅದೇ ಕರೆನ ಹೋದ್ ಮತ್ತ ಅಷ್ಟಕ.
ಬಾ ಅರ್ಶಿ ಹೊಡ್ಯಾತಾಳ ಬಾ ಇವ.
ಅಶೆ ಅದೇ ಪರಾತ.
ಯಾರಿಗೆ? ಏ ಹೊಡೆಯಲ್ ತಗೋ, ನಿಮ್ ತಂಗಿ ನೀನು ಹೊಡಿತಾ ಅಂದ್ರ ಮತ್ತ ಇದು ಎಂಟನೇ ಅದ್ಭುತ ಆಗ್ಬಾರ್ದು. ಮತ್ತ ಎಂಟನೇ ಅದ್ಭುತ ಮಾಡೋದ್ ಬೇಡ.
ಚೊಂಗೆ ಮಾಡತ್ತಿರೋ ಪಿಜ್ಜಾ ಮಾಡತ್ತಿರೋ ಮನಿ.
ಇಷ್ಟು ದಪ್ಪ ದಪ್ಪ ಲಕ್ಷ ಕೊಟ್ಬಿಡ್ರಿ.
ಟೀಚರ್ ಅಲ್ಲದ ಚೊಂಗೇನದು ನೋಡ್ರಿ, ಹಂಗ ನಾ ಇದು ಮಾಡ್ಬೇಕ್ರಿ. ತೋರ್ಸಲ್ ನಿಮ್ಮ ಹೋಗ ಹಂಗ ಚಪಾತಿ ಮಾಡ್ಕೋಬೇಕ. ಅದ್ರೊಳಗ ಹಿಟ್ನಾಗ ಇದನ್ನ ಹಾಕಿ ಲವಂಗ ಅದನ್ನ ಹಚ್ಬೇಕ, ಮತ್ತ ಜ್ವಾಳ ಹಚ್ಚಿ ಉದುರ್ಸ್ಬೇಕು.
ಹ್ಮ್ ನಿಮ್ಮ ಅಕ್ಕ ಮಾಡತ್ತಾವ ತಗೋ.
ಹಾ, ಅದನ್ನ ಹೇಳಾಕತ್ತೀನಿ ನಮ್ ಫ್ರೆಂಡ್ಸ್ ಇದ್ರಿಗೆ. ಹಂಗ ಇದು ಪೇಡೆ ಮಾಡಿಡ್ಬೇಕು ಅವನ್ನ ಆತರ.
ತಗೋ.
ಮತ್ತ ಇಲ್ಲಿ ನಮ್ ತಂಗಿ ಇದು ಮಾಡಕತ್ತಾಳ್ರಿ. ಈ ತರ ಮಾಡ್ಬೇಕು, ಹಂಗ ಮಾಡಿ ನಮ್ಮ ಅಕ್ಕ ಮಾಡ್ತಾರ ಮಾಡ್ಬೇಕ್ರಿ. ಆಮೇಲೆ ತರ ಈ ತರ ಲಟ್ಟಿಸ್ಬೇಕ್ರಿ. ಅವ್ರ ಪೇಡೆ ಮಾಡಕತ್ತಾರ ತಗೊಂಡ್.
ಹಂಗಾದ್ರೆ ಹಿಂಗ ಅಲ್ಲಿಂದ ಹಿಡ್ಕೊಂಬರ್ ಚಾಚಿ ನೀವು. ನಿಮ್ದು ಫಸ್ಟ್ ತಕೋರಿ, ನಿಮ್ ಫಸ್ಟ್, ಆಮೇಲೆ ಪರಮ್ ಚಾಚಿಗೆ.
ಹ್ಮ್ ಹಾ, ಇಲ್ಲಿ ನೋಡ್ರಿ ಹಿಟ್ ನಾದದ್ರಿ. ಇದು ಹಿಟ್ ನಾದ್ಮೇಲೆ ಈಗ ಹಿಂಗ್ ಮಿದ್ದೋದ್ರಿ. ಅದ್ ಹಿಟ್ ಅಲ್ಲಿ ತೋರ್ಸರಿ ನನಗೆ. ಹಿಂಗ್ ಮಿದ್ದೋದ್ರಿ. ಆಮೇಲೆ ಆಕಿ ಹಂಗ್ ಮಾಡೋದ್ರಿ ನಸ್ರಿನ್ರಿ. ಮತ್ತ ಅದಾಗಿಂದ್ಮೇಲೆ ನಮ್ಮ ಅಪ್ಪ ಹಿಂಗ್ ಮಾಡೋದ್ರಿ.
ತಡಿ ನಿಮ್ ತಡಿ ತಡಿ ನಿಮ್ಮ ಅಪ್ಪ ಅಂದ ತೋರಿಸ್ತೇನೆ.
ಅದಾಗಿಂದ್ಮೇಲೆ ಹ್ಮ್
ಲೇ ಅಮ್ಮ.
ಏ ತಗೊಳಲ್ಲಿ. ಹಾ, ಈಗ ಅದನ್ನೇ ಹಚ್ಚೋದು. ಅಯ್ಯೋ, ಅಪ್ಪಗಿನ್ನೂ ಸಮಾಧಾನ ಆಗಿಲ್ಲ.
ದಪ್ಪ ಬಾಳ.
ಅಮ್ಮ ಅಲ್ಲಿ ವಿಡಿಯೋ ನೋಡ್ತಿರ್ತಾರೆ, ಎದಕ್ಕೆ ಅಸಹ್ಯ ಮಾಡತ್ತ ನನಗ
ಅಲ್ಲ, ದಪ್ಪ ಭಾಳ ಆಕೈತ್ರಿ. ಹ್ಮ್ ಈಗ ಹೇಳಂತ ತಡಿವ.
ಹ್ಮ್
ನೋಡ್ರಿ. ಅದು ಇಲ್ಲಿ ಹಿಂಗ ಹೋಗಬೇಕಾದ್ರೆ ದಪ್ಪ ಹಿಂಗ ಆಗೈತಿ.
ಅಡ್ಡ ಹುಡ್ಡ ಆತನ ಅದನ್ನ ಇದು ಮಾಡ್ಕೊಂತ ಮಡ್ಸ್ಕೊಂತ.
ಅಲ್ಲ ಈಗ ನೋಡಿಲ್ಲ, ಹಿಂಗ್ ಹಿಂಗ್ ಇಷ್ಟೇನಾ ಹಿಂಗ
ಹಾ ತಗೋ.
ಹ್ಮ್
ಮತ್ ಸಣ್ಣ ಆಗೇ ಬಿಟ್ಟೈತಿ. ಹಿಂಗ್ ಕೊಡಬೇಕಾದ್ರೆ ಇನ್ನೊಂದ್ ಸ್ವಲ್ಪ ಸಣ್ಣಗಾಗೈತ ಅದು.
ಹ್ಮ್
ದಾ ಹಿಂಗ್ ಹೇಳ.
ಹ್ಮ್ ಅದು ಇದು ಎಣ್ಣೆ ಹಚ್ಬೇಕ್ರಿ ಹಂಗ ಲವಂಗತ್ತದ. ಲವಂಗ ಹಾಕಿದ್ ಎಣ್ಣೆ ಒಳಗ.
ಆಮೇಲೆ ಹಿಂಗ್ ಮಾಡಿ ಹಿಂಗ್ ಮಾಡೋದ್ರಿ ಅಂತ.
ಹ್ಮ್ ಏ ನಸ್ರಿನ, ನಾವು ಐದ ಕೆಜಿ ಹಿಟ್ಟು ನಾತಿದ್ವಿ ವರ್ಷ.
ಹ್ಮ್
ಈ ವರ್ಷ ಯಾಕೆ ಜಾಸ್ತಿ ನಾತಿದ್ವಿ ಹೇಳ? ಮತ್ತೊಂದ್ ಐದ್ ಕೆಜಿ ನಮ್ಮ ಮೊಮ್ಮಕ್ಳು ಬಾಳ ಆಗ್ಯಾವ ಅಂತಂದ.
ನನ್ ತಲೆ ಹಾ ಹಂಗೇನು.
ಹಾ, ನೀ ಏನಂತಿದಿ? ನಮ್ಮ ಅಮ್ಮ ಚಂಗ ಕೊಡಂಗಿಲ್ವಾ ಅಂತಿದ್ದಿ.
ಹ್ಮ್
ನೀವು ಬಿಟ್ ನೀವು ತಿಂದು ನಿಮ್ಮ ಮಕ್ಳು ತಿಂದು ಹಳೆಯಗಳು ತಿಂದು ಬಿಟ್ರೆ ನಾವು ತಿನ್ನೋರು
ಈಗ ಅದಕ್ಕ ಚಾ ಒಳಗ ಅರ್ಧ ಹೋಗಿರ್ತಾವ ನಿಮ್ಮ ಹೊಟ್ಯಾಗ. ಈಗ ನಮ್ಮ ಹೆಸರು ಹೇಳ್ತೀರಿ ನೀವ ತಗೋತೀರಿ.
ಇಲ್ವಾ? ಏ ಪಾತೆ ಕೊಡ್ಸ ಮಟ್ಟ ತೋಬಾ ತೋಬಾ ಅನ್ನ.
ಅಲ್ಲ ಪಾತ್ರೆ ತೆಗೆದಿಡ್ತೀರಿ ನೀವು, ತೆಗೆದಿಟ್ಟು ಅರ್ಧ ಇಲ್ಲೇ ಮುಗ್ಸಿರ್ತೀರಿ.
ಏನಿಲ್ಲ, ಹಂಗೇನಿಲ್ಲ, ಸುಮ್ ಕುಂದ್ರಿ ನೀನು.
ಫಸ್ಟ್ ದೇವ್ರ, ಆಮೇಲೆ ನಾವೆಲ್ಲ.
ಹಾ, ಆಮೇಲೆ ಕಡೆ ಹೊಟ್ಟಿ ಪೂಜೆ, ಆಮೇಲೆ ಹೊಟ್ಟಿ ಪೂಜೆ ಗೊತ್ತೈತೇನ?
ಈಗ ಹೋಗಿ ಬರೋರ್ ಕೊಟ್ಟು ಬಂದ್ರ ಬಂದ್ರ ನೀವು.
ನೋಡ್ರಿ ಇಲ್ಲಿ ಮತ್ತೆ ಎಷ್ಟು ಹಿಟ್ಟು ಹಾಕಿ ಕೊಟ್ಟಾಳ್ರಿ. ನಾಲ್ಕ್ರಿ ನಾದಿಟ್ಟೆ ಈಗ ಮತ್ತೆ.